ಯಾವುದೇ ಒಂದು ಎಮರ್ಜೆನ್ಸಿ ಸಿಚುಯೇಷನ್ ಅಲ್ಲಿ ನಿಮಗೆ ಈ ಕಲರ್ಸ್ ತುಂಬಾನೇ ಹೆಲ್ಪ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಟ್ರಾವೆಲ್ ಹೋಗ್ತಾ ಇರ್ತೀರಾ, ತುಂಬಾ ಸಡನ್ ಆಗಿ ನಿಮ್ಗೆ ತಲೆನೋವು, ವಾಂತಿ, ಓಕೆ, ತಲೆ ಚಕ್ರ ಬರೋದು ಸ್ಟಾರ್ಟ್ ಆಯ್ತು. ಯಾರಿಗಾದ್ರೂ ಟ್ರಾವೆಲ್ ಸಿಕ್ನೆಸ್ ಇದ್ರೆ ಈ ಎರಡು ಕಲರ್ ಅಲ್ಲಿ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ ರಿಲೀಫ್ ಆಗ್ಬೋದು. ನಮಸ್ಕಾರ ತಮ್ಮೆಲ್ರಿಗೂ Basava Acu Academy colour ಥೆರಪಿಗೆ ಸ್ವಾಗತ. ಹೇಗ್ ನಡೀತಾ ಇದೆ ಕಲರ್ ಜಾತ್ರೆ? I hope ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ರೆ ಅನ್ಕೊಂಡಿದೀನಿ. ಸೊ ರಿಸಲ್ಟ್ಸ್ ಹೇಗಿದೆ? Doing good. So definite ಆಗಿ ನಿಮ್ಮ ಜೀವನದಲ್ಲಿ ಈ ಒಂದು ಕಲರ್ಸ್ ಮ್ಯಾಜಿಕ್ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸೊ ಎಲ್ರು ಈ ಕಲರ್ ಥೆರಪಿನೇ ಕಲ್ತ್ಕೊಳ್ಳಿ. ಈವನ್ ನಿಮ್ ಕಾಯಿಲೆ ಚಿಕ್ಕದು ದೊಡ್ಡದಿರ್ಬೋದು, ಈವನ್ ನೀವು ಆರೋಗ್ಯವಾಗಿರ್ಬೋದು, ಬಟ್ ಯಾವುದೇ ಒಂದು ಎಮರ್ಜೆನ್ಸಿ ಸಿಚುಯೇಷನ್ ಅಲ್ಲಿ ನಿಮಗೆ ಈ ಕಲರ್ಸ್ ತುಂಬಾನೇ ಹೆಲ್ಪ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಟ್ರಾವೆಲ್ ಹೋಗ್ತಾ ಇರ್ತೀರಾ, ತುಂಬಾ ಸಡನ್ ಆಗಿ ನಿಮ್ಗೆ ತಲೆನೋವು, ವಾಂತಿ, ಓಕೆ, ತಲೆ ಚಕ್ರ ಬರೋದು ಸ್ಟಾರ್ಟ್ ಆಯ್ತು. Then what you do? ಕೆಲವರು ಒಮಿ ಸ್ಟಾಪ್ ಅಂತ ಮಾತ್ರೆ ತಗೋತಾರೆ. ಸೊ ಇನ್ನು ಕೆಲವರು ಬೇರೆ ಬೇರೆ ತರ ಸಜೆಷನ್ಸ್ ಟ್ರೈ ಮಾಡ್ತಾರೆ. ಬಟ್ ಯಾವುದೇ ರೀತಿ ಮಾತ್ರೆ ತಗೊಳ್ದೇನೆ ಜಸ್ಟ್ ಕಲರ್ಸ್ ಅಲ್ಲೇ ನೀವು ಅದನ್ನ ಸರಿ ಮಾಡ್ಬೋದು. ಹೇಗ್ ಗೊತ್ತಾ? Just that request two colours, yellow and sky blue. ಯಾರಿಗಾದ್ರೂ ಟ್ರಾವೆಲ್ ಸಿಕ್ನೆಸ್ ಇದ್ರೆ ಈ ಎರಡು ಕಲರ್ ಅಲ್ಲಿ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ ರಿಲೀಫ್ ಆಗ್ಬೋದು. ಯೆಲ್ಲೋ ಕಲರ್ ಬಲಗೈ ಉಂಗುರ ಬೆರಳು ಉಗುರ್ ಕೆಳಗಡೆ ಜಸ್ಟ್ ಯೆಲ್ಲೋ ಕಲರ್ ಹಚ್ಚಿ ಈ ತರ. ಎರಡನೇದು ಸ್ಕೈ ಬ್ಲೂ, ಎಡಗೈ ಕಿರು ಬೆರಳು ಉಗುರ್ ಕೆಳಗಡೆ. ಇವೆರಡು just dots, yellow and sky blue. ಇವೆರಡನ್ನ ಮಾಡಿ ನಿಮ್ಗೆ ಯಾವುದೇ ತರದ ತಲೆ ಚಕ್ರ ಬರೋದು, ವೊಮಿಟ್ ಆಗೋದು, ಈ ಟ್ರಾವೆಲ್ ಸಿಕ್ನೆಸ್ ಇಂದ ನೀವು ಆಚೆ ಬರಬೇಕು. Simple and very effective one. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.